ಸೌಲಭ್ಯಗಳಿಂದ ವಂಚಿತವಾದ ಹಿರೇಕೊಟ್ನೇಕಲ್ ಗ್ರಾಮದ ಕಥೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾಗಭೂಷಣಪ್ಪ ಅಭಿವೃದ್ಧಿ ಇದು. ಪಿಡಿಒ ನಾಗಭೂಷಣಪ್ಪನ ಕರ್ಮಕಾಂಡದ ಅಭಿವೃದ್ಧಿ ಇದು. ಗಾಂಧೀಜಿ ಕಲ್ಪನೆಗೆ ಕಳಂಕ ತಂದ ಪಿಡಿಒ ನಾಗಭೂಷಣಪ್ಪ. ಮಾನ್ವಿ ತಾಲೂಕಿನ ಹಿರೇಕೊಟ್ನೇಕಲ್ ಗ್ರಾಮದ ಕಥೆ ಇದು. ಧೂರ್ತನಾದ ಮಧ್ಯೆ ಜೀವನ ಸಾಗಿಸುತ್ತಿರುವ ಭೋವಿ ಸಮಾಜದ ಜನರು. ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಆಡಳಿತ ಝೂಸ್. ಗ್ರಾಮಗಳು ಅಭಿವೃದ್ಧಿ ಹೊಂದಬೇಕು ಎಂದು ಮಹಾತ್ಮ ಗಾಂಧೀಜಿಯವರ ಚಿಂತನೆಯಾಗಿತ್ತು. ಆದರೆ ಮಾನ್ವಿ ತಾಲೂಕಿನ ಹಿರೇಕೊಟ್ನೇಕಲ್ ಗ್ರಾಮವನ್ನು ಒಮ್ಮೆ ಸುತ್ತು ಹಾಕಿದರೆ ಸಾಕು, ಪಿಡಿಒ ನಾಗಭೂಷಣಪ್ಪನ ಕರ್ಮಕಾಂಡದ ಅಭಿವೃದ್ಧಿ ಯಾವ ರೀತಿ ಇದೆ ಎಂದು ಸಮಾಜಕ್ಕೆ ತಿಳಿಯುತ್ತದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಹಿರೇಕೊಟ್ನೇಕಲ್ ಗ್ರಾಮದಲ್ಲಿ ಬೋವಿ ಸಮಾಜದಲ್ಲಿ ವಾಸಿಸುವ ಏರಿಯಾವನ್ನು ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ನೋಡಿದರೆ ಸಾಕು, ವಾಂತಿ ಮಾಡಿಕೊಳ್ಳೋದು ಪಕ್ಕಾ. ಪಿಡಿಒ ನಾಗಭೂಷಣಪ್ಪ ಪಂಚಾಯಿತಿಗೆ ಅದ್ಯಾವಾಗ ಬರುತ್ತಾನೆಂದು ಜನರಿಗೆ ತಿಳಿಯದಾಗಿದ್ದು, ನಾಗಭೂಷಣಪ್ಪನ ಮುಸುಡಿಯು ಹಿರೇಕೊಟ್ನೇಕಲ್ ಗ್ರಾಮದ ಜನರು ನೋಡೇ ಇಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಾದಿಲ್ ಅಹಮದ್ ಅವರ ಆಡಳಿತ ದುರಾಡಳಿತದಿಂದ ನಡೆದಿರುವುದರಿಂದ ಗ್ರಾಮಗಳು ಅಭಿವೃದ್ಧಿಯಾಗದೆ ದುರ್ನಾತದಲ್ಲಿ ಮುಳುಗಿರುವುದಕ್ಕೆ ಸಾಕ್ಷಿಯಾಗಿ ಹಿರೇಕೊಟ್ನೇಕಲ್ ಗ್ರಾಮ ಎದ್ದು ಕಾಣುತ್ತಿದೆ. ವರದಿಗಾರರು ಹುಸೇನಾ ಭಾಷಾ ನಕ್ಕುದ್, ಮಾನ್ವಿ ತಾಲೂಕು.
ನನ್ನ ಹೆಸರು ತಾಯಮ್ಮ.
ಯಾವ ಊರಮ್ಮ ನಿಮ್ದು?
ಇದೇ ಊರ ಮೂಲೆ ಮನೆ ತಾಯಮ್ಮ.
ಯಾವ ಊರು?
ಬೋವಿ ಬೋವಿ.
ಅಲ್ಲ, ಯಾವ ಊರು? ಕೊಟ್ನೆಕಲ್ಲ ನಿಮ್ದು? ಏನ್ ಸಮಸ್ಯೆ ಏನಾಗಿದೆ?
ಇಲ್ಲಿ ಬಾ, ಒಳ್ಳೆ ಗಲೀಜು, ನಮ್ಗೆ ನಿದ್ದಿಲ್ಲ. ವರ್ಷ ಒಂದ್ ಹೆಣ ಹೋಗಕತ್ತದ ಮನ್ಯಾಗ. ಈಗ 3 ದಿನ ಆಯ್ತು ಮಗ ತೀರ್ಕೊಂಡು. ಈ ವಾಸಿನಕ ಜಗ್ಗತ್ತಿ ಏನು.
ಮತ್ತೆ ಹಿಂಗಾದ್ರೆ ಹೆಂಗಮ್ಮ ಮತ್ತೆ ಯಾರು?
ಯಾರು ಕೇಳೋನೇ ಇಲ್ಲ ಊರಾಗ. ಯಾವ ಅದಕ್ಕಾರ ಗೊತ್ತಾಗವಲ್ಲ, ನಂಬರ್ಸ ಗೊತ್ತಾಗವಲ್ಲ. ಏನಪ್ಪ, ಯಾವನ್ ತಿಂತ ನಂಬದು ತಿಳಿವಲ್ಲ ನಮ್ಗೆ.
ಅಲ್ಲಂಗೆ ಈ ರೀತಿಯಾಗಿ ಒಂದು SC area ಇದೆ, ಬೋವಿ ಏರಿಯಾ ಇದೆ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ತಿಮ್ಮಣ್ಣ ರೀ, ತಂದೆ ಶರಣಪ್ಪ, ಹಿರೇಕೊಟ್ನಿಕಲ್ಲು. ಈ 4ನೇ ವಾರ್ಡ್ ನಮ್ಮದು. 4ನೇ ವಾರ್ಡ್ನಲ್ಲಿ.
ಯಾವ ಊರು ಸರ್?
ಹಿರೇಕೊಟ್ನಿಕಲ್ ರೀ, ಹಿರೇಕೊಟ್ನಿಕಲ್ 4ನೇ ವಾರ್ಡ್ನಲ್ಲಿ ಇದ್ದೀವಿ ಈಗ ನಾವು ಸದ್ಯ ನಿಮ್ಮ ಜೊತೆಗೆ. ಇಲ್ಲಿ ಸಮಸ್ಯೆಗಳು ಹೇಳ್ಬೇಕಂದ್ರೆ ರಸ್ತೆಗಳ ಬಗ್ಗೆ ಅಡೆತಡೆ ಇದೆ. ಚರಂಡಿಗಳು ಸರಿಯಾಗಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ. ಇಲ್ಲಿ PDO ಸಾಬ್ರು, PDO ಅಂದರೆ ಗ್ರಾಮಾಭಿವೃದ್ಧಿ, ಅವ್ರು ಏನು ಅಭಿವೃದ್ಧಿ ಮಾಡ್ತಾರೋ, ಯಾಕಡೆ ಅಭಿವೃದ್ಧಿ ಮಾಡ್ತಾರೋ ನಮ್ಗೆ ಒಂದು ಗುರ್ತಿಲ್ಲ. ಇಲ್ಲಿ ವಾರ್ಡ್, ನಮ್ಮ ವಾರ್ಡ್ ಮೆಂಬರು ಗ್ರಾಮ ಸಭೆ ಮಾಡಂಗಿಲ್ಲ, ಒಂದು ಸಲನ ಮಾಡೇ ಇಲ್ಲ ಅವರು. ಆಯ್ಕೆ ಆಗಿ ಇಷ್ಟು ಎಷ್ಟು ದಿನ ಆಗಿದೇನೋ, ಈಗ ಒಂದು ಸಲನ ಗ್ರಾಮ ಸಭೆನೇ ಇಲ್ಲ ವಾರ್ಡ್ನಲ್ಲಿ.
ಸರ್, PDO ಯಾರಿದ್ದಾರೆ?
ನಾಗಭೂಷಣ ಅಂತೇಳಿ ಐದನ ಅಂತ ಹೇಳ್ತಾರೆ ರೀ. ನಾನು ಆತನ ಮಖ ನೋಡಿಲ್ಲ ಸರಿಯಾಗಿ, ಆತನ ಅಡ್ರೆಸ್ ಕೂಡ ಕೇಳಿಲ್ಲ. ನಾಗಭೂಷಣ ನಾಗಭೂಷಣ ಅಂತಾರ. ಇಲ್ಲಿ ಸಮಸ್ಯೆಗಳು ಯಾರು ಮೆಂಬರಿಗೂ ಬೇಕಾಗಿಲ್ಲ, ಆ PDOಗೂ ಬೇಕಾಗಿಲ್ಲ, ಸಿಬ್ಬಂದಿ.